ನಮಸ್ಕಾರ ವೀಕ್ಷಕರೇ, ಶಾರದೆಯ ಜ್ಞಾನಸುಧೆಯ ವಿಶೇಷವಾದ ಸಂಚಿಕೆಗೆ ನಿಮ್ಗೆಲ್ರಿಗೂ ಸ್ವಾಗತ. ಇವತ್ತಿನ ಕತೆ ಕೇಳೋಕೆ ಸ್ವಲ್ಪ ಹಾಸ್ಯಾಸ್ಪದವಾಗಿದೆ, ಆದರೆ ನಮ್ಮ ಎಲ್ಲರಿಗೂ ಇದು ತುಂಬ ತುಂಬಾ ಉಪಯುಕ್ತವಾದಂತಹ ಒಂದು ಕತೆ. ಅದಾದಮೇಲೆ ನಮ್ಮ ಕ್ಲೈಂಟ್ಸನ್ನು ನಾವು ಥೆರಪಿಯಲ್ಲಿ ಮಾಡಬೇಕಾದ್ರೆ ಯಾವ ಥರದ ಸಂಗತಿಗಳನ್ನು ಹೇಳ್ತಾರೆ ಅದನ್ನೇ ಕತೆ ರೂಪದಲ್ಲಿ ನಾವು ಒಂದು ಮಾರಲ್ ಆಗಿ ತಗೊಂಡು ನಮ್ಮ ಜೀವನದಲ್ಲಿ ಬದಲಾವಣೆಗಳನ್ನು ಮಾಡ್ಕೊಳ್ಬಹುದು, ಅದನ್ನು ಕೂಡ ಹೇಳ್ತೀನಿ. ಒಮ್ಮೆ ಎರಡು ಅಗಸನ ಕತ್ತೆಗಳು ಮಾತಾಡ್ತಾ ಇದ್ವಂತೆ. ಅದರಲ್ಲಿ ಒಂದು ಕತ್ತೆ ತುಂಬಾ ಖುಷಿಯಾಗಿತ್ತಂತೆ, ಏನು ಆನಂದನೋ ಆನಂದ. ಇನ್ನೊಂದು ಕತ್ತೆ ಕೇಳ್ತಂತೆ, ಏನಪ್ಪ ಇವತ್ತು ಇಷ್ಟೊಂದು ಖುಷಿಯಾಗಿದ್ಯಾ, ಮಾಡೋಕ್ಕಷ್ಟು ಕೆಲಸ ಕೊಡ್ತಾರೆ, ಅಷ್ಟು ಭಾರ ಹೊರಿಸ್ತಾರೆ, ನೀನು ನೋಡಿದ್ರೆ ಇಷ್ಟೊಂದು ಆನಂದವಾಗಿದೆಯಲ್ಲ, ಏನು ಸಮಾಚಾರ ಅಂತ ಕೇಳ್ತಂತೆ. ಅದಕ್ಕೆ ಇನ್ನೊಂದು ಕತೆ ಹೇಳ್ತಂತೆ, ಲೇ ನಿನಗೆ ಗೊತ್ತೇನೋ, ನಮ್ಮ ಓನರ್ ಇದಾನಲ್ಲ ಅಗಸ, ಅವರ ಮಗಳು ದೊಡ್ಡೋಳಾಗ್ಬಿಟ್ಲು ಹೋದ್ವಾರ ಅಂತ. ಅವಳು ದೊಡ್ಡೋಳಾದರೆ ಅವಳು ಮೆಚ್ಚೋರಾದರೆ ನಿನಗೇನಾಯಿತು, ನೀನು ಯಾಕೆ ಇಷ್ಟು ಖುಷಿಯಾಗಿದ್ಯಾ ಅಂತ. ಅದಲ್ಲ ಕಣಪ್ಪ ಕತೆ, ಏನು ಗೊತ್ತಾ, ಅವ್ರ ತಂದೆ ಅವಳು ದೊಡ್ಡೋಳಾದ್ಮೇಲೆ ಹೇಳ್ತಾ ಇದ್ರು, ನೋಡಮ್ಮ ನೀನೀಗ ಮೈನೆರ್ದಿದ್ಯಾ, ದೊಡ್ಡೋಳಾಗಿದ್ಯಾ, ತುಂಬ ಗಂಭೀರವಾಗಿ ನಡ್ಕೊಳ್ಬೇಕು, ಏನು ಅಂದರೆ ಏನು ತಪ್ಪು ಮಾಡಬಾರ್ದು, ತುಂಬ ನಯ ನಾಜೂಕಿನಿಂದ ಇರಬೇಕು, ಅಕಸ್ಮಾತು ನೀನೇನಾದರೂ ಸ್ವಲ್ಪ ತಪ್ಪು ಮಾಡಿದ್ರೆ ನಾನು ನಿನಗೆ ಒಳ್ಳೆ ಗಂಡು ನೋಡಲ್ಲ, ಒಂದು ಕತ್ತೆ ನೋಡಿ ಮದುವೆ ಮಾಡಿಬಿಡ್ತೀನಿ ಅಷ್ಟೇ ಅಂತ ಹೇಳ್ದ ಅಂತ ಜೋರು ಜೋರಾಗಿ ನಗ್ತಂತೆ. ಅದಕ್ಕೆ ಇನ್ನೊಂದು ಕತ್ತೆ ಕೇಳ್ತಂತೆ, ಅವರಪ್ಪ ಮಗಳಿಗೆ ಹಂಗೆ ಬೈದರೆ ನಿನಗ್ಯಾಕೋ ಇಷ್ಟು ಖುಷಿ ಆಯಿತು ಅಂತ. ಅದಕ್ಕೆ ಆ ಇನ್ನೊಂದು ಕತ್ತೆ ಹೇಳ್ತಂತೆ, ಅಲ್ಲ ಕಣೋ, ಅವಳ ಮಗಳು ತಪ್ಪು ಮಾಡದೆ ಇರ್ತಾಳ, ಎರಡೇ ಎರಡು ದಿನ, ಇನ್ನೆರಡು ದಿನದಲ್ಲಿ ಒಂದಲ್ಲ ನಾಲ್ಕು ತಪ್ಪು ಮಾಡ್ತಾಳೆ, ಅವರಪ್ಪ ಹೇಳಿದಾರಲ್ಲ ಕತ್ತೆ ಕೊಟ್ಟು ಮದುವೆ ಮಾಡ್ತೀನಿ ಅಂತ, ಹಾಗಾದರೆ ಇನ್ನೊಂದು ವಾರದಲ್ಲಿ ನನ್ನ ಮದುವೆ ಆ ಹುಡುಗಿ ಜೊತೆ ಫಿಕ್ಸು ಅಂತ ಹೇಳ್ತಂತೆ. <laughs> ಇದು ಕೇಳೋಕ್ಕೆ ತುಂಬಾ ಕಾಮಿಡಿ ಥರ ಇದೆ, ಬಟ್ ಈ ಕತ್ತೆ ಥರನೇ ಎಷ್ಟೋ ಒಂದು ಅಚಾತುರ್ಯದ ಪೆದ್ದು ಥರದ ವಿಚಾರಗಳನ್ನು ನಾವು ನಮ್ಮ ಜೀವನದಲ್ಲಿ ಮಾಡ್ತೀವಿ ಗೊತ್ತಾ. ಈಗ ನಾನು ರ್ಯಾಂಡಮ್ ಆಗಿ ಒಂದೆರಡು ಉದಾಹರಣೆ ಕೊಡ್ತೀನಿ. ಈ ಥರದ್ದು ನನ್ನ ಹೀಲಿಂಗಿನ ಥೆರಪಿಯ ಒಂದು ಅನುಭವದಲ್ಲಿ ಹತ್ತು ವರ್ಷದಲ್ಲಿ ಸಾವಿರಾರು ಇನ್ಸಿಡೆನ್ಸ್ಗಳನ್ನ ಕ್ಲೈಂಟಿಂದಾನೇ ನಾನು ಕೇಳಿದ್ದೀನಿ. ಆದರೆ ರೀಸೆಂಟಾಗಿ ಯಾವುದು ನಂಗೆ ನೆನಪಿದೆಯೋ ಅದನ್ನು ಹೇಳ್ತೀನಿ. ಒಬ್ಬರು ಕ್ಲೈಂಟ್ ಬಂದಿದ್ರು, ಅವ್ರು ಹೇಳ್ತಾ ಇದ್ರು, ಮೇಡಮ್ ನನ್ನ ಹೆಂಡತಿ ಭಾವನಾತ್ಮಕವಾಗಿ ಎಷ್ಟು ಬೇಗ ಪ್ರಚೋದನೆಗೆ ಒಳಗಾಗ್ತಾಳೆ ಅಂದರೆ, ಮೊನ್ನೆ ನಾವೊಂದು ಫಾರ್ಮ್ ಹೌಸ್ ತೊಗೊಂಡಿದ್ವಿ, ಅದರದ್ದು ಫಂಕ್ಷನ್ಗೆ ಅಂತ ಹೋದ್ವಿ, ಹೀಗೆ ಪೂಜೆ ಮಾಡಬೇಕು ಅಂತ.
ಅಲ್ಲಿ ಪೂಜೆ ಎಲ್ಲ ಮಾಡಿದ್ವಿ, ತುಂಬ ಚೆನ್ನಾಗಿ ಮಗಳು ಹೆಂಡತಿ ಎಲ್ಲ ರೆಡಿಯಾಗಿ ಬಂದಿದ್ರು. ಒಂದೆರಡು ಫೋಟೋ ತೊಗೊಂಡೆ. ಸರಿ, ಎಲ್ಲ ಪೂಜೆ ಎಲ್ಲ ಮುಗೀತು. ಸರಿ, ಕಾರಲ್ಲಿ ಕೂತ್ಕೊಂಡ್ವಿ. ಕೂತ ತಕ್ಷಣ ನನ್ನ ಹೆಂಡತಿ ಇಷ್ಟಪ್ಪ ಮುಖ ಮಾಡ್ಕೊಂಡಿದ್ಲು. ಲೇ ಯಾಕೆ, ಏನೇ ಆಯಿತು ಅಂತ ಕೇಳಿದೆ. ಅದಕ್ಕೆ ತುಂಬ ಕೋಪ ಮಾಡಿಕೊಂಡು, ರೀ ನಿಮಗೇನು ಬುದ್ಧಿ ಇದೆಯಾ, ಏನು ಆತಾತ್ರದಲ್ಲಿ ಬಂದ್ರಿ, ನಾನು ಇಷ್ಟೆಲ್ಲ ಡಿಸೈನರ್ದು ಸೀರೆ ಹಾಕ್ಕೊಂಡು ಅದಕ್ಕೆ ಇಷ್ಟೆಲ್ಲ ಖರ್ಚು ಮಾಡಿ ಬ್ಲೌಸ್ ಹಾಕ್ಕೊಂಡು ಮೇಕಪ್ ಮಾಡಿಕೊಂಡು ಫಂಕ್ಷನು ಅಂತ ನನ್ನ ಮಗಳನ್ನ ಇಷ್ಟೆಲ್ಲ ರೆಡಿ ಮಾಡ್ಕೊಂಡು ಬಂದರೆ ಸಮಾಧಾನವಾಗಿ ಒಂದು ನಾಲ್ಕು ಫೋಟೋ ತೆಗಿಯೋಕ್ಕಾಗಲ್ವಾ ನಿಮಗೆ? ಎಲ್ಲದಕ್ಕೂ ಟೈಮ್ ಇದೆ. ಆ ತೋಟದಲ್ಲಿರೋ ನಾಯಿನ ಮಾತಾಡಿಸ್ತೀರಾ, ಬೆಕ್ಕನ್ನು ಮಾತಾಡಿಸ್ತೀರಾ, ಕೆಲಸದವ್ರು ಮಾತಾಡಿಸ್ತೀರಾ, ನೀರು ಹಾಕಿದ್ದೀರಾ ಅಂತ ಕೇಳ್ತೀರಾ ಗಂಟೆ ಕಟ್ಟಲೆ, ಇನ್ನೊಂದೆರಡು ಫೋಟೋ ತೆಗೀರಿ ಅಂದರೆ ಟೈಮ್ ಆಯ್ತು ಟೈಮ್ ಆಯ್ತು ನಡೀರಿ ಅಂತೀರಾ, ನನಗೆ ತುಂಬಾ ಬೇಜಾರಾಗ್ತಾ ಇದೆ ಅಂತ. ಅದಕ್ಕೆ ಗಂಡ ಹೇಳದಂತೆ, ಲೇಲೆ ಅದಕ್ಕೆಲ್ಲ ಇಷ್ಟೊಂದು ಟೆನ್ಷನ್ ಮಾಡ್ಕೋಬೇಡ, ಹೇಗಿದ್ರೂ ಕಾರ್ ಇನ್ನೂ ಹೊರಟಿಲ್ಲ ಅಲ್ಲ, ಇಳಿ ಇಳಿ, ನಾನು ನಾಲ್ಕು ಯಾಕೆ ಹತ್ತು ಫೋಟೋ ತೆಗಿತೀನಿ, ನೀನು ಬೇಜಾರು ಮಾಡ್ಕೊಬೇಡಮ್ಮ ಅಂತ. ಇಲ್ಲ, ನನ್ನ ಮೂಡ್ ಆಫ್ ಆಗಿಬಿಟ್ಟಿದೆ, ನಂಗೆ ಅವಾಗಲೇ ಮೂಡಿತ್ತು ಪೋಸ್ಟ್ ಕೊಡೋಕ್ಕೆ, ಇವಾಗ ನಾನು ಏನು ಮಾಡಿದ್ರು ಕಾರ್ ಇಳಿಯೋದಿಲ್ಲ, ನಾನು ಫೋಟೋಸ್ ಕೊಡೋದು ಇಲ್ಲ, ಆಗೋಯ್ತು, ಅವಾಗ ತೆಗಿಬೇಕಾಗಿತ್ತು ನೀವು, ನಾನು ಏನು ಮಾಡಿದ್ರು ಇಳಿಯಲ್ಲ ಅಂತ. ಕೊನೆಗೆ ಆಕೆ ಕಾರಿಂದ ಇಳಿಲೂ ಇಲ್ವಂತೆ, ಫೋಟೋಸ್ ತಗೊಳ್ಳೂ ಇಲ್ಲ. ಪ್ರತಿ ಸರಿ ನಮ್ಮ ತೋಟದ ಮನೆಗೆ ಹೋಗಿದ್ವಿ, ಫೋಟೋಸ್ ತಕ್ಕೊಂಡ್ವಿ ಅಥವಾ ಪೂಜೆ ಮಾಡಿಸಿದ್ವಿ ಅಥವಾ ಅವತ್ತು ಒಳ್ಳೆ ದಿನ ಹೀಗಾಯಿತು ಅಂದಾಗ ಆಕೆ ಬೇಜಾರಲ್ಲೇ ಇರ್ತಾ ಇದ್ರಂತೆ. ಮತ್ತೆ ಮತ್ತೆ ಆ ಸಂಗತಿನ ಹೇಳಿ ಹೇಳಿ ಮತ್ತೆ ಜಗಳ ಮಾಡ್ತಾನೆ ಇದ್ರಂತೆ. ಅಷ್ಟೇ ಅಲ್ಲ, ಇನ್ನೊಬ್ರು ಕ್ಲೈಂಟ್ ಹೇಳಿದ್ರು ಇದೇ ಥರ, ಇದು ಕತ್ತೆ ಕತ್ತೆಗೆ ಸ್ವಲ್ಪ ಹೋಲಿಸ್ಕೋಬೋದು ನಾವು ಅಲ್ವಾ. ಸೊ ಅವರು ಗರ್ಭಿಣಿಯಾಗಿದ್ದಂತೆ ಹೆಂಡತಿ. ಆಗ ಸಡನ್ನಾಗಿ ಈತನಿಗೆ ಫಾರಿನ್ಗೆ ಹೋಗೋಕ್ಕೆ ಒಂದು ಆಪರ್ಚುನಿಟಿ ಬಂತಂತೆ. ಆಗ ಗಂಡ ಹೇಳ್ತಾನೆ, ಅಲ್ಲಮ್ಮ ನೀನು ಗರ್ಭಿಣಿ, ಎರಡು ತಿಂಗಳು ಗರ್ಭಿಣಿ, ನಿನ್ನ ಬಿಟ್ಟು ನಾನು ಫಾರಿನ್ಗೆ ಹೋಗಲ್ಲ, ಆಪರ್ಚುನಿಟಿ ಹೋದರೆ ಹೋಯ್ತು, ಬಿಟ್ಬಿಡ್ತೀನಿ ನಾನು, ಪ್ರೆಗ್ನೆಂಟ್ ವುಮೆನ್ ಜೊತೆ ಗಂಡ ಜೊತೆಲಿರೋದು ತುಂಬ ಮುಖ್ಯ, ಅದರಿಂದ ನಿನ್ನ ಜೊತೆಲಿ ಕಾಲ ಕಳೀತೀನಿ ಅಂತ. ಅದಕ್ಕೆ ಹೆಂಡತಿ, ನಿಮ್ಗೇನು ತಲೆ ಕೆಟ್ಟಿದ್ಯಾ, ಈ ಆಪರ್ಚುನಿಟಿನ ಯಾರಾದರೂ ಬಿಡ್ತಾರಾ, ನೀವು ಇಂಡಿಯಾದಲ್ಲೇ ಇದ್ದರೆ ಇನ್ನೆಷ್ಟು ಸಂಬಳ ಬರುತ್ತೆ ನಿಮಗೆ, ಮಗು ಹುಟ್ಟೋಷ್ಟರಲ್ಲಿ ಒಂದಷ್ಟು ಲಕ್ಷ ಸೇವಿಂಗ್ಸ್ ಮಾಡ್ಕೊಂಡು ಬಂದರೆ ಮಗು ಹೆಸರಲ್ಲಿ ಅಟ್ಲೀಸ್ಟ್ ಏನಾದರೂ ನಾವು ಇನ್ವೆಸ್ಟ್ಮೆಂಟ್ ಆದರೂ ಮಾಡಬಹುದು, ಒಳ್ಳೇದಾಗತ್ತೆ, ಹೋಗಿ ಪರವಾಗಿಲ್ಲ, ಇನ್ನೇನು ಪ್ರೆಗ್ನೆಂಟಲ್ಲಿ ಇನ್ನೇನು ಫೋನಲ್ಲಿ ವೀಡಿಯೋ ಕಾಲಲ್ಲಿ ಮಾತಾಡ್ಕೊಂಡ್ರಾಯ್ತು ಅಂತ ಹೇಳಿ ಎನ್ಕರೇಜ್ ಮಾಡಿ ಕಳಿಸ್ತಾರೆ. ಗಂಡ ಅಲ್ಲಿ ಹೋಗಿ ಲ್ಯಾಂಡ್ ಆಗಿ ಫೋನ್ ಮಾಡಿದ್ದೇ ಮಾಡಿದ್ದು, ಅಲ್ಲ ರೀ ನಿಮಗೆ ಮನುಷ್ಯತ್ವ ಇಲ್ವಾ, ನೀವು ಮನುಷ್ಯರೇ ಅಲ್ವಾ, ನಿಮ್ಮ ಮನೇಲಿ ಯಾರು ಗರ್ಭಿಣಿಗಳಾಗಿದ್ದು ನಿಮ್ಗೆ ಅನುಭವನೇ ಇಲ್ವಾ, ನಿಮ್ಮ ತಾಯಿ ನಿಮಗೆ ಹೇಳ್ಕೊಟ್ಟೇ ಇಲ್ವಾ ಅಂತೆಲ್ಲ ಬೈಯಕ್ಕೆ ಶುರು ಮಾಡ್ತಾರೆ. ಯಾಕೆ ಏನೇ ಆಯಿತು ಅಂದರೆ ಅವ್ರು ಹೇಳ್ತಾರೆ, ರೀ ಗರ್ಭಿಣಿನ ಬಿಟ್ಟು ಹೋಗಿದ್ದೀರಲ್ಲ ನೀವು, ನಿಮ್ಗೊಂದು ಸ್ವಲ್ಪ ಕರುಣೆ ಇಲ್ವಾ ಅಂತ. <laughs> ಇಲ್ಲಿ ಸ್ವಲ್ಪ ನಾನು ಇದಕ್ಕೆ ಒಂಚೂರು ಮಸಾಲ ಅಂತಾರಲ್ಲ ಅದೆಲ್ಲ ಹಾಕಿ ಚೂರು ಹೇಳ್ತಾ ಇದ್ದೀನಿ. ಆದರೆ I am sure ಇದಕ್ಕಿಂತ ಇನ್ನೂ ಭೀಕರವಾದ ಜಗಳಗಳು, ಇದಕ್ಕಿಂತ ಒಂಚೂರು ನೋವಾಗಿರುವಂತಹ ಸಂಗತಿಗಳು, ಇದಕ್ಕಿಂತ ಏನಪ್ಪ ಇದು ಅಂತ ತಬ್ಬಿಪ್ಪಾಗುವಂತಹ ಸಂಗತಿ ಗಂಡನಿಂದನೋ ಹೆಂಡತಿಯಿಂದನೋ ಅಥವಾ ಮನೇಲಿರೋ ಮಕ್ಕಳಿಂದನೋ ಅಪ್ಪ ಅಮ್ಮನಿಂದನೋ ಆಗಾಗ ನಡೀತಾನೇ ಇರುತ್ತೆ. ಇದಕ್ಕೆ ನಾನು ಈ ಹಿಂದೆ ಹಲವಾರು ವಿಡಿಯೋಗಳಲ್ಲಿ ಹೇಳಿದಾಗೆ ನಮ್ಮ ಭಾವನಾತ್ಮಕ ಆರೋಗ್ಯ, ಮಾನಸಿಕ ಆರೋಗ್ಯವನ್ನು ಸರಿಯಾಗಿ ಇಟ್ಕೊಳ್ಳದೆ ಇದ್ದಾಗ ಈ ಥರದ್ದೆಲ್ಲ ಅಚಾತುರ್ಯಗಳು ನಡೆದೇ ನಡೆಯುತ್ತೆ.
ವೀಕ್ಷಕರೇ, ಇಲ್ಲಿ ನಾವು ಗಮನಿಸಬೇಕಾಗಿದೆ, ಅಲ್ಲಿ ಫೋಟೋ ಇಶ್ಯೂ ಆಗಿದ್ರೆ ಫೋಟೋ ಬೇಕು ಅಂತ ಹೇಳಿ ಪ್ಲೀಸ್ ನಂಗೆ ಫೋಟೋ ಬೇಕು ಅಂತ ರಿಕ್ವೆಸ್ಟ್ ಮಾಡಿ ಫೋಟೋ ತೆಗೆಸ್ಕೊಂಡಿದ್ರೆ ಮುಗಿದು ಹೋಗ್ತಾ ಇತ್ತು. ಇಲ್ಲ ಗರ್ಭಿಣಿ ಇದ್ದೀನಿ ನೀವು ಹೋಗಬೇಡಿ ಅಂತ ತನ್ನ ನೀಡನ್ನು ವ್ಯಕ್ತಪಡಿಸಿದ್ರೆ ಆಯಿತು, ಅದ್ರ ಬಗ್ಗೆ ರಿಗ್ರೆಟ್ ಮಾಡೋ ಒಂದು ಪ್ರಮೇಯನೇ ಬರೋದಿಲ್ಲ. ಯಾಕಂದರೆ ಯಾವುದೇ ಗರ್ಭಿಣಿಗೆ ಗಂಡ ತನ್ನ ಜೊತೆಲಿ ಆ ಸಂದರ್ಭದಲ್ಲಿ ಇರಬೇಕು ಅನ್ನೋ ಆಸೆ ಇರುತ್ತೆ. ಆದರೆ ನಮ್ಮ ದ್ವಂದ್ವವನ್ನು ಸರಿ ಮಾಡ್ಕೊಳ್ದೆ, ನಮ್ಮ ಸೂಕ್ಷ್ಮತೆಯನ್ನು ಸರಿ ಮಾಡ್ಕೊಳ್ದೆ, ನಮ್ದು ಯಾವುದೋ ಬೇರೆ ಹಳೆಯ ಕೊರಗನ್ನು ನಿಭಾಯಿಸ್ದೆ. ಒಂದು ಉದಾಹರಣೆ, ಬಾಲ್ಯದಲ್ಲಿ ಅಪ್ಪ ನಮಗೆ ಸರಿಯಾಗಿ ಪ್ರೀತಿ ಕೊಟ್ಟಿಲ್ಲ, ಈಗ ಬಾಯ್ ಫ್ರೆಂಡೋ ಅಥವಾ ಗರ್ಲ್ ಫ್ರೆಂಡೋ ಅಥವಾ ಗಂಡನೋ ಹೆಂಡ್ತಿನೋ ಸಂಪೂರ್ಣವಾಗಿ ಆ ಜವಾಬ್ದಾರಿ ತೊಗೊಂಡ್ಬಿಟ್ಟಿದ್ದಾರೆ. ಆದ್ದರಿಂದ ಅವ್ರು ಎಷ್ಟೇ ಪ್ರೀತಿ ಕೊಟ್ಟು ಸಾಕಾಗ್ತಾ ಇಲ್ಲ, ಎಷ್ಟೇ ಕೇಳಿದ್ರು ವಿಚಾರಿಸಿದ್ರು ಇನ್ನೂ ಬೇಕು ಅಂತ ಅನ್ಸುತ್ತೆ. ಸೊ ಈ ಥರದ ನ್ಯೂನ್ಯತೆಗಳನ್ನು ನಿಭಾಯಿಸದೆ, ನಮ್ಮ ಅಜ್ಞಾನದ ಆ ಒಂದು ಪಂಜರದಿಂದ ಹೊರಗಡೆ ಬರದೆ, ಬೇರೆ ಯಾರೋ ನಮ್ಮನ್ನ ಆ ಒಂದು ಜೈಲಲ್ಲಿ ಇಡ್ತಾ ಇದ್ದಾರೆ ಅಥವಾ ಆ ಕಂಬಕ್ಕೆ ನಮ್ಮನ್ನ ಕಟ್ಟಿದ್ದಾರೆ ಅಂತ ಅಂದ್ಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ? ಸ್ವಲ್ಪ ನಾವು ಸೂಕ್ಷ್ಮವಾಗಿ ಬುದ್ಧಿವಂತಿಕೆಯಿಂದ ಯೋಚನೆ ಮಾಡಬೇಕು ಅಲ್ವಾ? ಆದ್ರಿಂದ ಎಷ್ಟೋ ಸಾರಿ ಈ ಕತ್ತೆ ಹೇಳಿರೋ ಕತೆ ಕೇಳಿ ಅಯ್ಯೋ ಯಾರಾದರೂ ನಿಜವಾಗ್ಲೂ ಹಂಗೆ ಮಾಡ್ತಾರಾ ಅಂತ ಹೇಳೋ ಥರ, ಯಾರಾದರೂ ನಿಜವಾಗ್ಲೂ ಈ ಥರ ಮಾಡಬಹುದಾ, ಇದಕ್ಕೇನಾದರೂ ಉಪಯೋಗ ಇದೆಯಾ, ಇದರಿಂದ ಬೇರೆ ಏನು ಲಾಭ ಇರ್ಬೋದು ಅಂತ ಯೋಚನೆ ಮಾಡಿದ್ರೆ ನಮ್ಮ ಮನಸ್ಸಿಗೆ, ಎದುರುಗಡೆ ಇರೋರ ಮನಸ್ಸಿಗೆ ಬೇಜಾರಾಗೋದು ಬಿಟ್ಟು, ಆ ಮನಸ್ಸಿಗೆ ಬೇಜಾರು ಮಾಡಿ ನಾವು ಒಂದು ಸ್ವಲ್ಪ ಅವ್ರ ಎನರ್ಜಿಯನ್ನು ಅಬ್ಸರ್ವ್ ಮಾಡಿಕೊಂಡು ಆಹ್ ತೃಪ್ತಿ ಆಯಿತು ಅನ್ನೋ ಫೀಲಿಂಗ್ನ ಬಿಟ್ಟು, ಅಥವಾ ನಮ್ದು ಯಾವುದೋ ಹಳೆಯ ಕೋಪ ಅತೃಪ್ತಿಯನ್ನು ಆ ಜಗಳದಲ್ಲಿ ಹೊರ ಹಾಕಿದ್ವಿ ಅನ್ನೋ ತಾತ್ಕಾಲಿಕ ಆ ಕ್ಷಣಕ್ಕೆ ಸಮ ಕ್ಷಣಿಕ ಸಮಾಧಾನವನ್ನು ಬಿಟ್ಟು ಬೇರೆ ಯಾವುದೇ ಲಾಭ ಇಲ್ಲಿ ನಮಗೆ ಸಿಗ್ತಾ ಇರೋದಿಲ್ಲ. ಆದ್ರಿಂದ ನಾವು ಕತ್ತೆ ಥರ ಆಗೋದು ಬೇಡ. ಸ್ವಲ್ಪ ಜಾಣ್ಮೆಯನ್ನು ಉಪಯೋಗಿಸ್ಕೊಂಡು ನಾವು ನಮ್ಮ ಜಾಗೃತಿಯಲ್ಲಿದ್ದಾಗ ಎಷ್ಟೋ ಊಹಾಪೋಹಗಳಿಂದ, ಉಪಯೋಗ ಇಲ್ಲದೆ ಇರೋ ಭಾವನೆಗಳಿಂದ, ತರ್ಕವೇ ಇಲ್ಲದೆ ಇರೋ ಆಲೋಚನೆಗಳಿಂದ ಹೊರಗಡೆ ಬರಬಹುದು. ಇದನ್ನ ಕತೆ ರೂಪದಲ್ಲಿ ಹೇಳ್ತಾ ಇರೋದು ಅಥವಾ ಔಷಧರಹಿತ ಚಿಕಿತ್ಸೆಯಲ್ಲಿ ಈ ಥರದೊಂದು ಸಂಚಿಕೆಗಳನ್ನ ಮಾಡ್ತಾ ಇರೋದು ಯಾಕೆ ಅಂತ ನಿಮ್ಗೆಲ್ರಿಗೂ ಗೊತ್ತಾಗಿದೆ ಅಂತ ಅನ್ಕೊಂಡಿದ್ದೀನಿ. ಈ ಸಣ್ಣ ಸಣ್ಣ ವಿಷಯಗಳೇ ದೊಡ್ಡ ದೊಡ್ಡದಾದ ಆಘಾತಕರ ವಿಷಯಗಳಾಗಿ ಮುಂದೊಂದಿನ ನಮ್ಮನ್ನು ನಾವು ಅರ್ಥ ಮಾಡ್ಕೊಳ್ಳೋಕ್ಕೆ ಆಗದೆ ಇರುವಂತಹ ನಿಗೂಢವಾದ ಪ್ರಶ್ನೆಯಾಗಿ ಉಳ್ಕೊಂಡ್ಬಿಡ್ತೀವಿ. ಆದ್ರಿಂದ ದಿನನಿತ್ಯ ಇದು ಸರಿನಾ, ಇದು ಬೇಕಾ, ಇದು ನಿಜವಾಗ್ಲೂ ಬೇಕಾ, ಈ ರಿಯಾಕ್ಷನ್ ಬೇಕಾ, ಈ ಆಲೋಚನೆ ಬೇಕಾ, ಇಷ್ಟೊಂದು ಫ್ಯೂಚರಾಗಿ ಯೋಚನೆ ಮಾಡೋದು ಬೇಕಾ, ಈ ಸಣ್ಣ ವಿಚಾರನ ಇಷ್ಟು ದೊಡ್ಡದಾಗಿ ನೆಗೆಟಿವ್ ಆಗಿ ನೋಡೋದು ನನಗೆ ಬೇಕಾ ಅಂತ ಕತ್ತೆ ಆಗೋದು ಬೇಡ ಅನ್ನೋ ಜಾಗೃತಿಯಲ್ಲಿ ಬದುಕಿದ್ರೆ ನಮ್ಮ ಆರೋಗ್ಯ ಎಷ್ಟೋ ಸುಧಾರಿಸ್ಕೊಂಡ್ಬಿಡುತ್ತೆ. ಈ ಕತೆ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಆಪ್ತರ ಜೊತೆಲೂ ದಯವಿಟ್ಟು ಹಂಚ್ಕೊಳ್ಳಿ. ಆ್ಯಂಡ್ ಈ ಥರದ ಹಲವಾರು ಔಷಧರಹಿತ ಚಿಕಿತ್ಸೆಯ ಮಾಹಿತಿ ಮತ್ತು ಸಮಗ್ರ ಚಿಕಿತ್ಸೆ ಬಗ್ಗೆ ತಿಳ್ಕೊಳ್ಬೇಕು ಅಂತಿದ್ರೆ ನಮ್ಮ Dr. Purvi Jayaaraaj ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ಎಸ್, ಇನ್ನೂ ಹತ್ತಿರದಲ್ಲಿ ನಿಮ್ಮ ಜೊತೆ ಕನೆಕ್ಟ್ ಆಗಬೇಕು, ಇನ್ನೂ ಬೇರೆ ಬೇರೆ ಪೋರ್ಟಲ್ಗಳಲ್ಲಿ ನಾವು ಪೋಸ್ಟ್ ಮಾಡೋ ವಿಡಿಯೋಗಳೆಲ್ಲ ನಿಮಗೆ ಸಿಗಬೇಕು ಅಂತಾದರೆ ನೀವು ನಮ್ಮ Doctor Purvi Jayaaraj WhatsApp channel ಜೊತೆ ಕೂಡ ಕನೆಕ್ಟ್ ಆಗಬಹುದು. Samrruddhi ವೆಲ್ನೆಸ್ ಕಮ್ಯುನಿಟಿ ಕೂಡ ನೀವು ವಾಟ್ಸಪ್ಪಲ್ಲಿ ನಮ್ಮ ಜೊತೆ ಕನೆಕ್ಟ್ ಆಗಬಹುದು. ಎಲ್ಲದರದ್ದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀನಿ. ನೀವು ನಮ್ಮ ಜೊತೆಯಲ್ಲಿ ಆಗ ಸಂಪರ್ಕದಲ್ಲಿರಬಹುದು. ಮುಂದಿನ ಬಾರಿ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ please take care of yourself. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.